ಕಳಿಬ್ಯಾಡು ಹುಚ್ಚು ಗೊಟ್ಟಿ.
ಹೌದು, ಅದ ಗಂಡನ ಮನಿನೂ ಅಟ್ಟೆ, ತವ್ರ ಮನಿನೂ ಅಟ್ಟೆ.
ಒಮ್ಮೆ ಅಮೋಘ ಸಿದ್ದನ ಕಡೆ, ಒಮ್ಮೆ ಬೀರಪ್ಪನ ಕಡೆ ಹೋಗಿ.
ಹಾ.
ಹೌದು ಹೌದು.
ಅಣ್ಣ ಗುರುನಾಥ ಮಾಸ್ತನ ಶಿಶುಮಗ, ಅವನ ಕೈಯಾಗ ಬೆಳೆದ, ಅವನ ಕೈಯಾಗ ಸ್ಕಲ್ತ, ಅವನ ಕೈಯಾಗ ಹೊಂಟ, ಅವನಂಗಿ ಅಂಗಿ ಹೊಲಸದೇನು ಹೊಲಸ್ಯಾನೋ ಅವಂದೇ ತಂದು ಹಾಕೊಂಡನ.
ಸಿಸಿ ಮಗ. ಹಾ.
ಇದು ಉದುರುಗಡ ಇದು
ಅವಂದೇ ಇದ್ದಿರ್ಬೇಕು ಅನಸ್ತ.
ಇದು
ಅವಂದೇ ಇದು ಅಂಗಿ.
ಹಾ ಹಾ.
ಅವಂದೇ ಅನ್ಸಕತೈತಿ ಇದು.
ನಿನ್ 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 ಜನ್ಮ ನಡೆದ. ಮತ್ತ ನಮ್ಮ ಸರಿಜೋಡಿ ಕಲಾವಿದ್ರು ಏನೇನು ಮಾತಾಡಿದ್ರು
ಜನಕ್ಕೆ ಗೊತ್ತಾಗಂತ ಮಾತಾದ್ರಿಪ್ಪ.
ಜನಕ್ಕೆ ಗೊತ್ತಿದ್ದಿರ್ತಕ್ಕಂಥ ಮಾತ ನಡೆದೈತಿ.
ಹೌದು.
ಹೇಳ್ದವ ಅಗಳ
ಏನ್ ಹೇಳಿದ್ರಿಪ್ಪ?
ಕಬರ್ಗಡಿ ಕೈಯಾಗ ಕೊಬ್ಬರಿ ಕೊಟ್ರ
ಕೊಬ್ಬರಿ ಬಿಟ್ಟು
ಕೊಬ್ಬರಿ ಬಿಟ್ಟು ಪಟ್ಟಿನೇ ತಿಂದಿತ್ತು ಇಂಥದೇ ಅಂತ ಹೇಳ್ದ.
ಹಾ ಹಾ, ನಾನು ಹತ್ತರ್ರಿ ದೀಬುರ್ಗಿಂಡಿ ಕೈಯ ದೀಪ ಕೊಟ್ರ ಆರ್ಗಿರಿತ ತಿಳ್ ಕುಂಬಿ ಮೇಲೆ ಇಟ್ಟಿರ್ಲತ್ತ ಎಂತಕ್ಕಿ.
ಹೇ ಪ್ಯಾಲಿ ಪ್ಯಾಲಿ ಕೈಯಾಗ ತಾಲಿ ಕೊಟ್ರ ಮುರುಸಿಕ್ಕಿ ಮ್ಯಾಗ ವಾಲಿ ಮಾಡ್ಕೊಂಡಿತ್ತ ನಿಂತದು ನಿನ್ನಂತದು.
ಹಾ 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 ಹಾ.
ಹಾ, ಒಂದಿವ್ಸ ನೀರ್ ತಗೊಂಡ ಬಾತ ತಾಲಿ ಕೊಟ್ರ ಮುರುಸಿಕ್ಕಿ ಮ್ಯಾಗ ವಾಲಿ ಮಾಡ್ಕೊಂಡಿತ್ತ.
ಸಿಗೋ ಕೂತಂಗ ನೋಡು, ಸಿಗವ ಬನ್ನಿ ಹಿಡ್ದು ಬಿಡಕ.
ಹಾ, ಬನ್ನಿ ಗುಡು ಬಿಡಕ್ ಶೇಗಾವನೆ ಹಾಕಿ. ಹಾ, ಡ್ಯಾನ್ಸ್ ಹೊಡೆದಳು ಏನೇ ಗೋಡ್ ನೋಡಿರ್ಬೇಕ.
ಹಾ, ಹೆಂಗ ಹೊಳ? ಹೌದಾ? ಹಾ, ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ.
ಹಾ, ಡ್ಯಾನ್ಸ್ ನನ್ನ ಡ್ಯಾನ್ಸ್ ಅಲ್ಲೇ ಡೋಣ್ಯಾಗ ಕೆಸರಾಗ ಹೊಡೆದಂಗ ಮಾಡ್ಯಾನ ಡ್ಯಾನ್ಸ್ ಅಲ್ಲಿ.
ಹಾ ಹಾ.
ಡೋಣ್ಯಾನ ಕೆಸರಾಗ ಹೊಡೆದಂಗ ಮಾಡ್ಯಾನ ಅಲ್ಲಿ ಕಾಲ್ ಸಿಗಿ ಬಿದ್ದ.
ಈ ಕಡೆ ಬಾಯಿ ಕಡೆ ಹೂವು ಹೂವು ಘಾಟ್ ಹಂಗ ಚೂಸ್ತಾವ ನೋಡಕತ್ತೀನಿ ನಿನಗ ಮಡ್ಯಾಗ.
ಇರ್ಲಿ, ಹೇಳ್ದ ನಿನ್ನೆ ಒಬ್ಬಗ ಮಾಮಾಗ
ಹಾ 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 ಹಾ, ಏನ್ ಮಾಡ್ಯಾನತ್ತ?
ಅಲ್ಲಿ ಬಂದ್ ಮಾಡಿಸ್ಯಾನತ್ತ, ಇಲ್ಲಿ ಒಬ್ಬಗ ಬಂದ್ ಮಾಡಿಸ್ತಾನತ್ತ.
ಹಾ ಹಾ,
ಈ ಮಾಮ ಅಷ್ಟು ಸುಲಭ ಅಲ್ಲ, ಗಜಮ ಮಾಡವ ನೀವ.
ಹಾ,
ಹೌದು ಹೌದು ಹೌದು.
ಇಲ್ಲ, ನಿನಗೊಂದು ಮಾತು ಹೇಳ್ತೀನಿ, ನಿನಗ ದೇವ್ರ ಮತ್ತ ಅವರು ನಾಚಿಕೆ ನಿನಗ ಮಾನ ಮರದಿ ಏನಾರ ಕೊಟ್ಟಾದ ಇಲ್ಲ ಪರಮಾತ್ಮ? ಹಾ,
ಅವ ಹಂಗ ಮಾನ ಮರದ ಇತ್ತಪ್ಪ ಅಂದ್ರ ಅವ್ಯಾಕ ಹಂಗ ಮಾತಾಡಿದ? ಅಯ್ಯ ಈ ಕಡೆ ಬರ್ರಿ ವಾ, ಅಯ್ಯ ಈ ಕಡೆ ಬರ್ರಿ ವಾ, ಅಯ್ಯ ಹ್ಯಾಂಗ ಕೂತಾರ ನೋಡು ಹೆಣ್ಮಗಳಾಗಿ ಹಂಗ ಅಲ್ಯಾಕ ಹೆಣ್ಮಕ್ಳು ಮಾತಾಡ್ತಾರ ಹಂಗ.
ಇಲ್ಲ. ಹೆಂಗಂದ? ಇಲ್ಲ, ಸುಮ್ಮ ನಮ್ಮ ಮಗಳ ಕೈಯಾಗ ರೊಟ್ಟಿ ಮಾಡೋ ನೀ.
ಹಾ, ಅವ್ವ ಆತ,
ಹಾ, ಮತ್ತೇನಂದ? ಏನಂದಪ್ಪ ಅವ? ಏನ ಅಂದ ಮನ್ಯಾಗ ಒಂದು ಹೆಣ್ಮಕ್ಳ ಶಬ್ದ ಅಂದವ ಏನ?
ಯವ್ವ ಯವ್ವ ಆತ.
ಇರ್ಲಿ, ಅದಕ್ಕ ಅಲ್ಲೊಬ್ಬನ ಮುಗಿಸಿನ ಬಿಜಾಪುರದಾಗ ನಿನ್ನೊಬ್ಬ ಉಳ್ದಿದ್ದೀನಿ, ನಿಂದಾದ ಬಾ ಮಗಳ ಇಲ್ಲಿ ಅಂದವ.
ಹಾ ಹೌದು. ಹಾ ಹಾ, ಇರ್ಲಿ ಇರ್ಲಿ.
ಹಾ, ಇದು ನೆಗ್ಗಿನ ಮುಳ್ಳಿದ್ದಂಗ, ಈ ಕಡೆ ಬಿದ್ರು ಗೋಟೆ ಬೀಳ್ತದ, ಹಿಂಗ್ ಬಿದ್ರು ಗೋಟೆ ಬೀಳ್ತದ.
ಹಾ
ಇದು
ಹಾ ಹಾ, ಮೂರ್ ಮೂರ್ ನಗ್ಗಿನ ಮುಳಿರ್ತಾವ.
ಕೆಣಕಲ ಕೆಣಕದವಾಗ ಮುಂದೆ ಟಿಣಕು ತಕ 3 ತಿಂಗಳು ಬಿಡಂಗಿಲ್ಲ. ಇದನ್ನ ಅರ್ಥ ಮಾಡ್ಕೋ ಪಕ್ಕ.
ಇನ್ನ ನೀವು 3 ಹೌದು ಹೌದು, ನೀವು 3 ತಿಂಗಳ ತನ ಹೋಗಿರಿ, ನಾನು ಕೈಯ ಸಿಕ್ಕ್ರಿ ಅಡ್ಡದಿಂದಾಗ.
ಇಲ್ಲ, ಅಲ್ಲಿನ ಬಗೆಹರಿಸದತ್ತ ಇಲ್ಲಿನ ಬಗೆಹರಿಸತ್ತ.
ಹಾ ಹಾ ಹಾ
ನಿನಗೊಂದು ಮಾತು ಕೇಳೋದದ ಇವತ್ತ. ಯಾಕ ಕೆರಟಗಿ ಗ್ರಾಮ ಇದು ಸಾಮಾನ್ಯ ಗ್ರಾಮ ಅಲ್ಲ, ಇದು ಹೂ ಮಾರು ಜಾಗದ, ಇದು ಹುಲ್ಲು ಮಾರು ಜಾಗ ಅಲ್ಲ.
ಹಾ ಹಾ ಏನ್ ಕೇಳುದಾದ್ರಿಪ್ಪ? ಹೌದು. ಹಾ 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 ಹೌದು.
ಅಗಳ ಬಂದ ಪೂಳ್ಯನ ಹೇಳ್ದವ,
ಏನ್ ಹೇಳಿದ್ರಿಪ್ಪ ಮಾಸ್ತರ?
ಕ್ಯಾರೆಟಿಗೆ ಅವ್ರದ್ದು ಋಣ ಐತಿ, ರೊಟ್ಟಿ ಕೊಟ್ಟಾರ, ರೊಟ್ಟಿ ಮುಟ್ಸುದ್ರ ಋಣ ಮುಟ್ಸೋದು ಆಗಂಗಿಲ್ಲ.
ಹಾ
ಅದಕ್ಕೆ ನಾ ಕ್ಯಾರೆಟಿಗೆ ಅವ್ರ ಪ್ರೀತಿ ಪ್ರೇಮ ಇಟ್ಟುಕೊಂಡು ನನಗಿಲ್ಲಿ ಕರ್ಸ್ಯಾರ ಅಂತ ಹೇಳ್ದ.
ಹಾ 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 ಹೇಳ್ಯಾನ್ರಿಪ್ಪ.
ಹೌದಿಲ್ಲ?
ಹೌದು
ನನಗಿಲ್ಲಿ ಮಾಳಿಂಗರಾಯನಲ್ಲಿ ಸೇವಾ ಮಾಡಿ, ಬೀರಪ್ಪನ ಬಲ್ಲಿ ಸೇವಾ ಮಾಡಿ, ತಿಂಗಳಾನಗಟ್ಲೆಯಲ್ಲಿ ಅನ್ನ ಉಂಡು, ತಿಂಗಳಾನಗಟ್ಲೆ ಅನ್ನ ಉಂಡು ಮಾಳಪ್ಪನ ಬೀರಪ್ಪನ ಬಿಟ್ಟು ಅಮೋಘ ಸಿದ್ದನ ಕಡೆ ಹೋದೆಪ್ಪ.
ಹೌದು. ಹಾ ಹೌದು. ನಿನ್ನ ಬುದ್ಧಿ ಆದಿಲ್ಲ ತಿನ್ನ.
ಇಲ್ಲ, ನಿನ್ನ ಬುದ್ಧಿ ಅರಿಯಲ್ಲಿ ತೆತ್ತ, ಇಲ್ಲಿ ಏನ್ ರೊಟ್ಟಿ ಸಿಗ್ಲಿಲ್ಲ ನಿನಗ?
ಹಾ ಗುಡ್ದಾಗ ಹೋಗ್ಯಾನ, ಗುಡ್ದಾಗ ಗುಡ್ದಾಗ.
ಹ್ಯಾಂಗ್ ಕೂತ ನೋಡ್ರಿ, ಈಗ ಹ್ಯಾಂಡ್ ಗಂಡ ಹೊಡೆದಂಗ ಹೆಣ್ತ್ ಕೂತಾಳ, ಗಂಡ ಹೊಡೆದಾಗ ಹೆಣ್ತ್ ಕುಂದಿರ್ತಾಳಲ್ಲ.
ಹಾ ಹಾ ಹಿಂಗ ಸಿರಿ ಸೆರಗೊಚ್ಕೊಂಡು ಯಾಕೆ ಕೂತಿ ಅಂದ್ರೆ ಗಂಡು ಹೊಡ್ದ ನನಗ. ಯಾವಾಗ ಹೊಡ್ದಾನ? ನಿನ್ನೆ ಚಂಜಿ ಮಾಡಿ ಹೊಡ್ದಾನ.
ಹಾ, ಅಮೋಘ ಸಿದ್ದನ್ನ ಸಂತತಿ ಅಮೋಘ ಸಿದ್ದನು ಅಟ್ಟೆ, ಮಾಳಿಂಗ್ರೇನ ಅಟ್ಟೆ.
ಹೌದು
ನನಗ ಅಮೋಘ ಸಿದ್ಧ ಮಾಳಪ್ಪ ಕಡಿಮೆ, ಬೀರಪ್ಪ ಹೆಚ್ಚಿಗೆ, ಅಮೋಘ ಸಿದ್ಧ ಕಡಿಮೆ, ಅಮೋಘ ಸಿದ್ಧ ಹೆಚ್ಚಿಗೆ, ಮಾಳಪ್ಪ ಕಡಿಮೆ ಅನ್ನಂಗಿಲ್ಲ.
ಹಾ
ಹಂಗ ಹೇಳಕತ್ತಿಲ್ಲ.
ಹೌದು.
ದೇವರೆಲ್ಲ ನಮಗ ಅಟ್ಟೆ.
ಹೌದಲ್ರಿಪ್ಪ.
ಅಮೋಘ ಸಿದ್ದನು ಪರಮಾತ್ಮನೇ ದೇವ್ರನ್ನೇ, ಬೀರ್ ದೇವ್ರ ಮಾಳಪ್ಪನು ದೇವ್ರನ್ನೇ.
ಹಾ ಹಾ ದೇವ್ರನ್ನೇ.
ಹೌದಿಲ್ಲ?
ಹೌದು.
ಈಗ
ಏನ್ ಕೇಳೋದು ಇವಂಗ?
ಫಸ್ಟ್ ನಮ್ಮ ಪಡಗಾನೂರು ಗುರುನಾಥ ಮಾಸ್ತರ್ ಶಿಶುಮಗ ಪಾನಿ.
ಹಾ ಹೌದು.
ಹೌದಿಲ್ಲ? ಹಾಯ್, ನಮಗ ಅಕ್ಕನ ಕೊಟ್ಟಿದ್ದಾರೆ ಅರು ಹಿಡಿಯೋ ಅರುಗಡಿ ಕೊಟ್ಟಿದ್ದಿಲ್ಲ.
ಹ್ಞೂ ಅನ್ನತನ ಬಿಡಬೇಡ ಅಂದೆ.
ಹಾ ಮಾತಾಡಿ ಬರ್ತಾವಿಲ್ಲ ನೋಡು.
ಗುರುನಾಥ ಮಾಸ್ತರ್ನ ಶಿಶುಮಗ ಇವ.
ಹಾ ಯಾರ್ರಿಪ್ಪ? ಹಾ ಹಾ ಹಾ
ಗುರುನಾಥ ಮಾಸ್ತರ್ನ ಮಣ್ಣ ಗುರುನಾಥ ಮಾಸ್ತರ್ನ ಶಿಶುಮಗ. ಅವನ ಕೈಯಾಗ ಬೆಳೆದ, ಅವನ ಕೈಯಾಗ ಸ್ಕಲ್ತ, ಅವನ ಕೈಯಾಗ ಹೊಂಟ, ಅವನಂಗಿ ಅಂಗಿ ಹೊಲಸದೇನು ಹೊಲಸ್ಯಾನೋ ಅವಂದೇ ತಂದು ಹಾಕೊಂಡನ.
ಸಿಸಿ ಮಗ. ಹಾ
ಇದು ಉದುರುಗಡ, ಇದು
ಅವಂದೇ ಇದ್ದಿರ್ಬೇಕ ಅನಸ್ತ.
ಇದು
ಅವಂದೇ ಇದು ಅಂಗಿ.
ಹಾ ಹಾ
ಅವಂದೇ ಅನ್ಸಕತ್ತೈತಿ ಇದು.
ನಿನ್ ನಿನ್ನ ನಿನ್ ನಿನ್ನ ಜಲಮಂತ್ರ ಇಂಥ ಅಂಗಿ ಹೊಲಸಂಗಿಲ್ಲ ನೀನು.
ಹೌದು.
ಅವ ಹೊಲಸಿ ಹಾಕೊಂಡು ಹಳೆ ಮಾಡಿ ಬಿಟ್ಟಿ ತಂದು ಇವ ಉಟ್ಕೊಳವ.
ಹಾ ಹಾ ಇವ ಋಣ ಮುಡ್ಸಾವ್ ರೊಟ್ಟಿ ಋಣ.
ಹಾ, ಖಾರ ಮುಂದಿನ ಪಾಳಕ್ ನಿಮ್ಮ ಅಪ್ರಾಣಿ ಮಾಡಿ ಹೇಳ ಅಂಗಿ ನಿಂದು ಅವಂದು.
ಮಾವಂದ್ ಹಾಕೊಂಬಂದನ ಹೇಳ.
ಹಾ, ಅಂಗಿ ಅಂಗಿ ನಮ್ಮ ಗುರುನಾಥ ಮಾಸ್ತರ್ ಅನ್ನೋದು ಅಂಗಿದು.
ಹೌದಾ? ಹಾ ಹಾ
ಹಾ, ಅಲ್ಲ, ಅಂಗಿನ ಅವನಂಗೆ ಹೊಲಸದಿ, ಟಪಿಗೆ ಅವನಂಗ ಹಾಕಿದಿ, ಕುಣತಾನ ಅವನಂಗ ಮಾಡ್ದಿ.
ಕಲರ್ ನೋಡಿ ಹೇಳಕತ್ತೇನು?
ಹೌದು.
ಈಗ ನಡು ಬಂದ ಅಮೋಕ್ಷಿದ್ದನ ಹಾಡ ಹಾಡಕತ್ತಪ್ಪ, ಯಾರು ಹೊಳ್ಳಕ್ಕಿಲ್ಲ ಗೂಟ.
ಹೌದಾ?
ಹಾ, ಹಾಲ ಕಬರ್ಗಡಿ ಇಲ್ಲಿ ಕರಡಿಗೆ ಕಲಸ್ಲಕ್ ಬಂದಪ್ಪ ಗುರುನಾಥ ಮಾಸ್ತರ್ ಹೋಗಿ ಕಲಿಸುವಪ್ಪ ತಿಂಗಳು ನಿಂತು.
ತೋಬ ತೋಬ ಅಂತ. ಹಾ
ಅಲ್ಲಿ ನಮ್ಮ ಮಕ್ಕಳದಾವ, ಹೆಣ್ಣು ಬಾಲಕಿರದವ, ಅವ್ರಿಗೆ ಕಲಿಸುವ ಅಂತೇಳಿ ತಿಂಗಳಾನಗಟ್ಲೆ 8 ದಿನಗಟ್ಲೆ ಕಮ್ಮಗ್ ತಿಂದು ಊಟ ಮಾಡಿ ಬೇಕಬಾರ್ದು ತಿಂದು 4 ದಿನ ಕಲಿಸಿ ಹಗೂರಕ್ಕೆ ಹೋಗಿ ಆ ಕಡೆ ಸರದ್ ನೋಡು ಸಂಕನಾಳ ಗುರುಲಿಂಗ ಮಾಸ್ತರ್ ಕಡಿ.
ಹೌದು. ಹೌದು. ಹಾ ಹಾ ಹೌದು. ಹಾ ಹಾ ಅಲ್ಲಂಗ ಸಹಿ ಹತ್ತಿತ್ತು ಅವಂಗ.
ಹಾ, ಇಲ್ಲ, ಹಾಂಗಿದು ಮಾತು ಹ್ಯಾಂಗ ಆಗ್ತದ ಗೊತ್ತದನು?
ಹಾ ಹೆಂಗ ಹಾಕಿದ್ರಿಪ್ಪ?
ಅದು ಮುಂದೆ ಮಾತಾಡದ ದಿನ ಆ ಮನೆ ಒಳಗ ಹಿಂಗ ಆಡ್ತಾರ ತಿಡ್ತಾರ ಮಾತಾಡ್ಕೊತ ಕೂಡ್ಲೇನೆ ಹ್ಯಾಂಡ್ರ ಬೈತಿರ್ತಾರ.
ಹೌದು. ಏನಾಯ್ತು? ಏನತ್ತ? ಹೆಂಗ್ ಬೈತಾರ?
ಇದು ಮನ್ಯಾಗ ಹೊರಗಿಂದ ಹೋಗ್ತಿದ್ದ, ಮನ್ಯಾಗ ನಮ್ಮ ಮಗಳು ಬತ್ತಿದ್ದತ್ತ.
ಏನತ್ತ?
ಬತ್ತಲೆ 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 ಹಾಂಟ ನಾಯಿ ಬತ್ತಲೆ, ಕ್ಯಾರಟಿಗೆ ಹೋಗಿ ಬತ್ತಲೆ, ಪಡಗಾನೂರಿಗೆ ಹೋಗಿ ಬತ್ತಲೆ,
ದಿಮ್ಮಿನ ಆ ದಿಮ್ಮಿನ ಬರಿ ಕೂತದಲೆ.
ಬತ್ತ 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 ಅನ್ನೋದಕ್ಕ ಮತ್ತ ಆ ಕಾಕನಂತವೇನಂದತ್ತ, ಏಯ್ ಬೀರಪ್ಪ ಹ್ಯಾಂಡ್ತಿ ನಿನಗೆ ಬೈಲಕತ್ತಾಳ ಅಂದತ್ತ.
ಹಾ ಹಾ ಹಾ
ಇವ ಅಂದತ್ತ, ಕಾಕ ನನಗ್ ಬೈಯಲ್ಲ ನಾಯಿಗ್ ಬೈಲಿಕತ್ತಾಳ ಅಂದತ್ತಿವ.
ಹೌದು ಹೌದು, ಅಟ್ಟು ಗೊತ್ತಾಗೋದಿಲ್ಲ ಬೈದು.
ಇವ ನಾಯಿಗೆ ಬೈಲಕತ್ತಾಳ ಅಂತಂದತ್ತ.
ಹಾ ಹಾ
ಹಂಗೆ ಮನ್ಯಾಗ ಹೋದ, ಬಂದೆ ಹಬ್ಬ ಅಂದಳ ಮನ್ಯಾಗ ನನ್ನ ಮಗಳು.
ಹೌದು.
ಬಂದೆ ಅಂದ. ಮಗ ಅಳ್ಳಕತ್ತಿತ್ತು ಹೋಗಿದ್ರಾಗ, ಹೋಗುದ್ರಾಗ ಮಗ ಅಳ್ಳಕತ್ತಿದ್ದು ಯಾಕೆ ಅಳ್ಳಕತ್ತೇನ ಅಂತ ಕೇಳ್ದಾತಿವ.
ಹಾ ಹೌದು.
ಇಲ್ರಿ ಅವಾಗ ಆನಿ ಬೇಕತ್ತ ಆಡ್ಲಕ್ಕ ಆನಿ.
ಹಾ ಆನಿತ್ತ ಅಂದ್ರ ಹುಡುಗ ಆಡ್ಕೋತ ಅಳೋದು ಕಮ್ಮಿ ಮಾಡ್ತಾನ.
ಆನಿ ಬೇಕತ್ತ ಆಡ್ಲಕ್ಕ ಅಂದ ಕೂಡ್ಲೇನೆ ಈಗೇನು ಜಾತ್ರೆ ದಬಟ್ಟೆ ಎಲ್ಲಿ ಆನಿ ತರ್ಬೇಕಂತ ತಿಳ್ಕೊಂಡಂದ್ರು ಏನು ಗಪ್ಪ ಗಪ್ಪ ಮಾಡ್ದ ಗಪ್ಪ ಮಾಡ್ದ ಗಪ್ಪ ಆಗ್ಲಿಲ್ಲದ ಮಗ.
ಹೌದು. ಹಾ
ಇದಕ್ಕೆ ತಿರುಗಿ ತಿರ್ಸೆಟ್ಟದು
ಹೌದು. ಅದು ಏನ್ ಮಾಡಕತ್ರಿಪ್ಪ?
ಅಳ್ಳಕತ್ತು ಇವ ಅಂದ. ಇದು ಮಗ ಗಪ್ಪಾಗಂಗ ಕಾಣಂಗಿಲ್ಲ, ಆನೆಗತ್ಲೆ ಡೋಗಿ ನಿಂದಿರ್ತೀನಿ ನನ್ನ ಮ್ಯಾಲ ಕುಂಡ್ರು ಸಂದತ್ತಿವ ಮನ್ಯಾಗ.
ಹೌದು. ಹಾ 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 ಮಗನಿಗೆ ಮ್ಯಾಲ ಕುಂಡ್ರಸು.
ಮಗನಿಗೆ ಮ್ಯಾಲ ಕುಂಡ್ರಸಂದಾಗ ಮನ್ಯಾಗ ಅಮಗಲಂಡಿ ಹಚ್ಚಿ ಬಗ್ಗಿ ನಿತ್ತ ಡೊಗ್ಗಿ ಮ್ಯಾಲ ನನ್ನ ಮಗಳು ಮಗನಿಗೆ ಕುಂಡ್ರಸದಳು.
ಅವಾಗ ಹಾ ಹಾ ಹೌದು.
ಕುಂದರ್ಸಿ ಸುಮ್ಮ ಕುಂದ್ರಲಿ ಮಗಳು ಜಾಬಾದಿ ಮಗಳು ನಮ್ಮಂತವ್ರು ಹೊಟ್ಟಾಗ ಹುಟ್ಟಿದ ಇಂಥ ಹುಚ್ಚುಗಳಿಗೆ ಹಂಗ ಮಳ್ಳು ಮಾಡದ ಇಡ್ತಡ ಅತ್ತ.
ಹಾ ಹಾ ಏನ್ ಮಾಡ? ಹಾ ಹಾ ಹಾ
ಆ ಮಗನಿಗೆ ಕುಂಡ್ರಿ ಸುಮ್ಮ ಕುಂದ್ರಲಿಲ್ಲ, ಹಿಂದ ಕುಂಡಿ ಚೂಟದಲತ್ತ ಮಗನಿಗೆ
ಹಾ ಹಾ ಹಿಂದಿಟ್ಟಳ ಹಂಗ.
ಇನ್ನಿಟ್ಟಳಂಗ ಮಾತಾಡಕತ್ತದ.
ಹೌದು ಹೌದು.
ಇವ ಕೇಳ್ದ, ಯಾಕ ಆನಿ ಬೇಡನ ಆನಿಗತ್ಲೆ ನಿಂತೀನಿ ಮ್ಯಾಲ ಕುಂಡ್ರಸ್ಕೊಂದಿನಿ ಮತ್ತೆ ಯಾಕೆ ಕಳ್ಳಕತ್ತೇನ ಅಂತ ಕೇಳ್ದಾತಿವ.
ಹಾ ಅವಾಗ ಏನ್ ಹೇಳಿದ್ರಿಪ್ಪ?
ಹೆಂಡತಿ ಕೇಳ್ದಾಗ ಮುದುಕಿ ಹುಡುಗತ್ತ, ಇಲ್ರಿ ಬೀರು ಮಾಮ ನನಗೂ ಮ್ಯಾಲ ಕುಂದ್ರಲಕತ್ತೇನ ಅಂದಳತ್ತ ಮನ್ಯಾಗ ಹೆಂಡತಿ.
ಹಾ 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 ಹಾ
ಏನಂದಳು?
ಮ್ಯಾಲ ಕುಂಡ್ರಲ್ಲಕತ್ತಾನ.
ನನಗೂ ಮ್ಯಾಲ ಕುಂದ್ರಲಕತ್ತೇನಿವ ಅಂದತ್ತ. ಮಗನ ಕಿಚ್ಚಿಗೆ ಕೂತರ ಕುಂದ್ರ ಗಪ್ಪ ಆತನ.
ಹಾ
ಮತ್ತ ನನ್ನ ಮಗಳನ್ನ ಮ್ಯಾಲ ಕುಂಡ್ರಸ್ಕೊಂಡ, ಸೋಮ ಕುಂದ್ರಲಿಲ್ಲ, ಮತ್ತೆ ಕುಂಡಿ ಚೂಟುದು.
ಕುಂಡ್ರಸ್ಕೊಂಡ ಏನು ಮಗನಿಗೆ?
ಹಾ ಮತ್ತಳ್ಳಕತ್ತ, ಮತ್ತೆ ಕಳ್ಳಕತ್ತ, ನೀನು ಕೂತಿ ಮಗಾನ ಕೂತ ಯಾಕಳ್ಳಕತ್ತಂದ.
ಹೌದು. ಹಾ ಹಾ
ಇಲ್ಲಿ ಸಾಕತ್ತ ಮನ್ಯಾಗ ಆಡದವಾಗ ಅಗಸಿಗೆ ನಡಿಯಲಕತ್ತನ, ಅಗಸಿಗೆ ನಡ್ರಿ ಅಂದ್ರ
ಹಾ ಹೌದಾ? ಹಂಗಾಗಿರ್ಬಾರ್ದು ದಗದ.
ಮಗಳ ಬರೇ ನಾ ಬಿಡು, ಮನ್ಯಾಗ ನನ್ನ ಮಗಳಿಗೆ ಹೇಳ್ದನ ಮ್ಯಾಲ ಕೂತ ಅಗಸಿಗೆ ತಂದು ಹೊಡೆಟ ಕೆಪಾಸಿಟಿ ಅಲ್ಲಿ ನಮ್ಮ ಮಗಳ ಬಲ್ಲಿ ಅದಾಳ.
ಹಾ ಅಲ್ಲಿ ಅದ. ಹೌದು.
ಹೌದಿಲ್ಲ?
ಹಾ ಹಾ
ಆದ್ರೆ ಹುಚ್ಚಿಗಪ್ಪಲೆ ಮಾಡ್ಲಕ್ ಹೋಗ್ಬೇಡ, ಈ ಕಡೆ ಕುಣಿದು ಈ ಕಡೆ ಮಾತಾಡುದು, ಹಾ ಏನು ಮಾಡ್ಲಕ್ ಹೋಗ್ಬೇಡ.
ಹೌದು. ಹಾ ಹಾ
ಏನು ದಡ ಹಿಡ್ದಿರ್ತಿದ್ದಲ್ಲ, ಒಂದು ದಡ ಹಿಡ್ಕೊಂಡು ನಡೆದ್ರ ದಂಡಿಗೆ ಮುಟ್ತೀರಿ.
ಹಾ ಹಾ ಸಿಗುತ್ತಾದ. ಹೌದು.
ಎಲ್ಲಿ ನಡು ಹೊಳ್ಯಾಗ ನಿನ್ನ ನಾವು ಮುಣುಗಿಸಿ ಬಿಡ್ತದ ಇದು.
ಹಾ ಹಾ
ದಂಡಿಗತ್ತಲ್ಲ, ಆ ಕಡೆ ದಂಡಿಗೆ ಮುಟ್ಟಲ್ಲ, ಈ ಕಡೆ ದಂಡಿಗೆ ಮುಟ್ಟಲ್ಲ.
ನಡುವೆ ಮುಣುಗುತ್ತಾದ.
ಹಾ ಹೌದಿಲ್ಲ?
ಹೌದು ಹೌದು.
ಹಾಗೇನು ಮಾಡ್ಲಕ್ ಹೋಗ್ಬೇಡ.
ಈ ಕೆರಟಿಗೆ ಗ್ರಾಮಕ್ಕೆ ಯಾಕೆ ಕರ್ಸ್ಯಾರ ನಿನ್ನ ಮುದ್ದಾಮ, ನಿನ್ನ ತಿಂಡಿ ನೋಡು ಸಂಬಂಧ ಕರ್ಸ್ಯಾರ ಇವ್ರು ಕೆರಟಿಗೆ ಅವರು.
ಹಾ ಹಾ ನಮಗ ಇನ್ನೇ ಹೇಳಿದ್ರ ಅವರು.
ಹಾ, ಏನತ್ತ?
ಹಾ, ತಿಂಡಿ ನೋಡು ಸಮಾನ ಕರೆಸಿ ಇಬ್ಬರನ್ನ ಅಂತ ಹೇಳಿದ್ರು.
ಹಾ, ಹ್ಯಾಂಗ ನಮಗ್ ಕಲಸದ ಕಲಸಿ ಅಮೋಕ್ಷಿತನ ಮ್ಯಾಲ ಹ್ಯಾಂಗ ಮಾಡ್ದ, ಎದರ ಸಂಬಂಧರೇ ಮಾಡ್ದ ಅನ್ನತಕ್ಕಂಥದ್ದು ಮುಂದಿನ ಪಾಳ್ಯಕ್ಕ ಉಲ್ಲೇಖವಾಗಿ ಹೇಳ್ಬೇಕು ನೀ.
ಹೌದು. ಹೆಂಗ್ ಮಾಡ? ಹಾ, ಹೇಳ್ತಾನೆ ಹೇಳ್ತಾನೆ.
ಇಂಥ ಸಂಬಂಧ ಮಾಳಿಂಗರನ ಮೇಳ ಮಾಡದ್ ಬಿಟ್ಟು ಅಮೋಘಸಿದ್ಧನ ಮೇಳ ಮಾಡ್ದೆ ಅಂತ ಹೇಳಿ ಮುಂದಿನ ಸಲ ಹೇಳನಿ.
ಹಾ, ಹೇಳಿ. ಹೌದು.
ಎದರ ಸಂಬಂಧ ಮಾಡ್ದಿ, ಏನ್ ಅಡತಡೆ ಬತ್ತ ಮಾಳಪ್ಪನ ಕಡಿ, ಅಮೋಘಸಿದ್ಧನ ಕಡಿ ಯಾಕೆ ಹಾದಿ, ಅಮೋಘಸಿದ್ಧನ ಬಿಟ್ಟು ಮಾಳಪ್ಪನ ಕಡೆ ಮೊದಲು ಯಾಕೆ ಬಂದಿ?
ಹೌದು. ಹೌದು.
ಹಾ, ದೇವ್ರ ಅಮೋಕ್ಷಿದನು ಅಟ್ಟೆ, ಮಾಳಪ್ಪನು ಅಟ್ಟೆ, ಅವನಲ್ಲಿ ದುಡಿದಿ ಆದ, ಇವನಲ್ಲಿ ದುಡಿದಿ ಆದ, ಇಲ್ಲ ನಂಗಿಲ್ಲ.
ಬರ್ರಿ. ಹಾ ಹಾ. ಹೌದು.
ಆ ಫಸ್ಟ್ ಏನ್ ಹಿಡ್ಕೊಂಡು ಹೊಂಟಿರ್ತೀರಿ ಹಂಗ ಹಿಡ್ಕೊಂಡು ಹೋಗ್ಬೇಕಂತ ನಂದು ವಿನಂತಿ ಐತಿ ನಿನಗ. ಇಲ್ಲ ನಾ ಕಚ್ಬಿಚ್ಚಿ ಕುಡಿಯವನಿ ಅಂದ್ರೆ ಕುಡಿ,
ಕುಣಿ. ನನಗೇನು ಮಾಡ್ದ ದೋತ್ರ ಕಳ್ಕೊಂಡು ಕುಣಿ, ನಿನಗ್ಯಾರು ಬೇಡತ್ತಾರ?
ನಿನಗ್ಯಾರು ಬೇಡತ್ತಾರ? ಹಾ, ಹೇಳ್ದವ ಹುಚ್ಚಿಗೆ ಗಂಡನ ಮನೆ ಅಟ್ಟೆ, ತವ್ರ ಮನೆನೂ ಅಟ್ಟೆ ಅತ್ತ.
ಹೌದು. ಏನತ್ತ? ಹಾ,
ಅಲ್ಲ, ಇದು ನಿನಗೆ ಇದು ಯಾವ ಮನೆಯಪ್ಪ ಕೆರಟಿಗಿ, ನಿನ್ನಟ್ಟು ಹುಚ್ಚಾಗಿ ನಾನಾ? ಹಾ, ಒಂದು ಮಾತರ ಮಾತಾಡ, ಕಣ್ಣರ ಬಡಿ.
ಹೌದು ಹೌದು ಹೌದು.
ಹಾ, ಹಲ್ಲು ನೋಡು, ಕಟ್ಗಿ ಕೊಡಿ ಕೊಳ್ಳೆಗೆ ಹಲ್ಲ.
ಕಣ್ಣು ಬಡಿ ಸುಳ್ಳಿಗ. ಹೌದು. ಹೌನವ ನೋಡವ್ರ ಇಬ್ರು ಹೆಂಗ್ ಮಾಡಕತ್ತಾರ. ಅವಂಗ ಅವ ಬೈತಾರ, ಅವ್ರಿಗೆ ಅವ ಬೈತಾರ. ಹಾ.
ಮಾಳಂಗರಾಯನು ಭಕ್ತಿ ನೋಡುದಕ್ಕೂ ಬಂದನ ಪಾಂಡುರಂಗ.
ಬಂದನ ಪಾಂಡುರಂಗ.
ಹೌದಾ?
ಏ ಸೋತು ಶರಣಾಗಿ ಕೂತಾನ ಕೇಳರಿ ಹಿಡಿದಿತ್ತ ಪದಿಂಗ.
ಕೇಳರಿ ಹಿಡ್ದಂಗ ಪದಿಂಗ,
ಏ ಹೊಳ್ಳಿ ಹೋಗಲಿಲ್ಲ ಇಲ್ಲೇ ಒಳಕೊಂಡ್ ಪಂಡರಿಪುರಿಗ.
ಹೋಗಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿಪುರಿಗ,
ಹೊಳ್ಳಿ ಹೋಗಲಿಲ್ಲ ಇಲ್ಲೇ ಒಳಕೊಂಡ್ ಪಂಡರಿಪುರಿಗ.
ಹಳ್ಳಿ ಹೋಗಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿಪುರಿಗ.
ಏ ಜನರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡ ತಮ್ಮ ತಿರುಗಾಡಿ ಬಲ್ಲಂಗ.
ಏ ಗುರುವಿನ ಸೇವೆ ಮಾಡ ಗುರು ತವಳಸ ಇದ ಭೂಮಿ ಮ್ಯಾಗ.
ಸೇವ ಮಾಡಿ ಗೊರತವಳ ಶರ ಒಮ್ಮೆ ಮ್ಯಾಗ.
ಗುರುವಿನ ಸೇವೆ ಮಾಡ ಗುರು ತವಳಸ ಇದ ಭೂಮಿ ಮ್ಯಾಗ.
ಗುರುವಿನ ಸೇವೆ ಮಾಡಿ ಗೊರತವಳ ಶರ ಒಮ್ಮೆ ಮ್ಯಾಗ.
ಮಾಳಂಗರಾಯನು ಭಕ್ತಿ ನೋಡುದಕ್ಕೂ ಬಂದಾನ ಪಾಂಡುರಂಗ. ಸೋತು ಶರಣಾಗಿ ಕೂತಾನ ಕೇಳಾರಿ ಹಿಡ್ದಂಗ ಪತಿಂಗ.
ಹಿಡದ ಹಂಗ ಪುದಿಂಗ.
ಏ ಹೊಳ್ಳಿ ಹೋಗ್ಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಪುರಿಗ. ಹೊಳ್ಳಿ ಹೋಗ್ಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಪುರಿಗ.
ಏ ಶರಣರ ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ. ಗೊರವೇನ ಸೇವೆ ಮಾಡಿ ಗೊರ ತವಳ ಶರ ಇದೆ ಭೂಮಿ ಮ್ಯಾಗ. ಗೊರವೇನ ಸೇವೆ ಮಾಡಿ ಗೊರ ತವಳ ಶರ ಇದೆ ಭೂಮಿ ಮ್ಯಾಗ.
ಶಿವನ ಮಗಳು ಶ್ರೀದೇವಿಗೆ ಹಿಡಿದಿತ್ತಪ್ಪ ಗುಂಗ.
ಏ ಕ್ವಾಣರ ಮಠದಾಗ ಬಂದು ಇಳದಾಳ
ಮತ್ತ ಸುಟ್ಟಂಗ.
ಏ ಕ್ವಾಣಿನ ಬಂಡಿ ಗೂಡಿ
ಕುಣ್ಕೋತ ಹೊಂಟಾಳ
ಮಾಡುತ್ತೆ ಸೋಂಗ.
ಕ್ವಾಣಿನ ಬಂಡಿ ಹೂಡಿ ಕುಣ್ಕೋತ ಹೊಂಟಾಳ ಮಾಡುತ್ತೆ ಸೋಂಗ.
ಏ ಶರಣರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ.
ಏ ಗುರುವೇನ ಸೇವೆ ಮಾಡ
ಗೊರ ತವಳ ಶರ ಇದೆ ಭೂಮಿ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೊರ ತವಳ ಶರ ಇದೆ ಭೂಮಿ ಮ್ಯಾಗ.
ಶಿವನ ಮಗಳು ಶ್ರೀದೇವಿಗೆ ಹಿಡಿದಿತ್ತಪ್ಪ ಗುಂಗ. ಏ ಕೋಣಿನ ಬಂಡಿ ಹೂಡಿ ಕುಣ್ಕೋತ ಹೊಂಟಾಳ ಮಾಡುತ್ತೆ ಸೋಂಗ.
ಏ ಕೈಲಾಸ ಬಿಟ್ಟು ಮರ್ತ ಕೈಯಳದಾಳ ಸೀಗಿ ಮಠದಾಗ.
ಕೈಲಾಸ ಬಿಟ್ಟು ಮರ್ತ ಕೈಯಳದಾಳ ಸೀಗೆ ಮಠದಾಗ.
ಏ ಜನರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕೈಬೇಡ ತಮ್ಮ
ತಿರುಗಾಡಿ ಬಲ್ಲಂಗ.
ಏ ಗುರುವಿನ ಸೇವೆ ಮಾಡಿ ಗೊರ ತವಳ ಶರ ಇದೆ ಭೂಮಿ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೊರ ತವಳ ಶರ ಇದೆ ಭೂಮಿ ಮ್ಯಾಗ.
ಈ ದೇವಿಗೆ
ಎಡದಿ ತಪ್ಪ ಗುಂಗ. ಮಣ್ಣಿನ ಬಂಡಿ ಹುಳಿ ಕುಡ್ಕೊತು ಬಂದಳ ಮಾಡುತ್ತೆ ಸೊಂಗ.
ಕೈಲಾಸ ಬಿಟ್ಟು ಮಠಕ್ಕೆ ಇಳದಾಳ ಸೀಗೆ ಮಠದಾಗ. ಕೈಲಾಸ ಬಿಟ್ಟು ಮಠಕ್ಕೆ ಇಳದಾಳ ಸೀಗೆ ಮಠದಾಗ.
ಜನರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ, ವ್ಯರ್ಥ ಕಾಲ ಕಳಿಬೇಡು ತಮ್ಮ
ತಿರುಗಾಡಿ ಬಲ್ಲಂಗ.
ಗುರುವಿನ ಸೇವೆ ಮಾಡಿ ಗುರು ತವಳ ಶರ
ಇದ ಭೂಮಿ ಮ್ಯಾಗ.
ಗುರುವಿನ ಸೇವೆ ಮಾಡಿ ಗುರು ತವಳ ಶರ
ಇದ ಭೂಮಿ ಮ್ಯಾಗ.
ಏಟೊಳಗೆ ಜೋಲ ತಾಳಿಗೆ ಮೇಳ ಗಾಡಿಗೆ ಕುಂದುರುದಕ್ಕ. ಏ 25ಕ್ಕೆ ಹೋಗಿ ಇಳುವನು ಆಳಂದ ತಾಲೂಕ.
ಯಾರು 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 ಬರ್ತಾರಲ್ಲಿ?
ಏ ಕುರುಗೊಟ್ಟಿ ನಸರಿನ ತಿಂಡಿಲೆ ಬರುತ್ತಾಳು ಜೋಡಿ ಹಾಡುದಕ್ಕ. ಕುರುಗೊಟ್ಟಿ ನಸರಿನ ತಿಂಡಿಲೆ ಬರುತ್ತಾಳು ಜೋಡಿ ಹಾಡುದಕ್ಕ.
ಏ ಶರಣರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ, ವ್ಯರ್ಥ ಕಾಲ ಕಳಿಬೇಡು ತಿರುಗಾಡಿ ಬಲ್ಲಂಗ.
ತಮ್ಮ
ಗುರುವಿನ ಸೇವೆ ಮಾಡಿ ಗುರು ತವಳ ಚರ
ಇದ ಭೂಮಿ ಮ್ಯಾಗ.
ಏ ಗುರುವಿನ ಸೇವೆ ಮಾಡಿ ಗುರು ತವಳ ಚರ ಒಮ್ಮೆ ಮ್ಯಾಗ.
ಏಟೊಳಗೆ ಜೋಲ ತಾಳಿಗೆ ಮೇಳ ಗಾಡಿಗೆ ಕುಂದುರುದಕ್ಕ. ಏ 31ಕ್ಕೆ ಹೋಗಿ ಇಳುವನು ಹಚ್ಚ ಗ್ರಾಮಕ್ಕ.
ಯಾರು?
ಇಂಗಳಿಗೆ ಜ್ಯೋತಿ ತಿಂಡಿಲೆ ಬರತಾಳ ಜೋಡಿ ಹಾಡುದಕ್ಕ. ಇಂಗಳಿಗೆ ಜ್ಯೋತಿ ತಿಂಡಿಲೆ ಜೋಡಿ ಹಾಡುದಕ್ಕ.
ಬರತಾಳ
ಏ ಶರಣರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ, ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗುರು ತವಳ ಚರ
ಭೂಮಿ ಮ್ಯಾಗ.
ಗುರುವಿನ ಸೇವೆ ಮಾಡಿ ಗುರು ತವಳ ಚರ ಒಮ್ಮೆ ಮ್ಯಾಗ.
ಶಿರುಡನ ಮಟ್ಟದಾಗ ಸುತ್ತಲ ನೆನಸಿದ ಕೇಳರಿ ಬೀರಲಿಂಗ. ಏ ಬಿರ್ಸಿಲ ಹೋಗಿ ಬೀರಪ್ಪ ಕೇಳ್ತಾಳ ಎಲ್ಲನ ಮಾಳಿಂಗ.
ಏನ್ ಹೇಳಲ್ದು?
ಏ ಕರೆದೇವ್ರ ಪೂಜೆಗೆ ಹೋಗ್ಯಾನಂತ ಹೇಳಲ್ಲ ಯೌಗ.
ಏ
ಕರೆದೇವ್ರ ಪೂಜೆಗೆ ಹೋಗ್ಯಾನಂತ
ಹೇಳಲ್ಲ ಯೋಗ.
ಏ ಶರಣರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ, ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ.
ಏ ಗುರುವಿನ
ಸೇವೆ ಮಾಡಿ ಗುರು ತವಳ.
ಚಾರ ಇದೆ ಭೂಮಿ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರತವಳ ಚರ ಇದೆ ಭೂಮಿ ಮ್ಯಾಗ.
ಶೆಟ್ಟಗ್ಯಾರ ಲಾಯವ ಹೊಂಟಾಳ ಹುಲಿ ಹೊಂಟಂಗ. ಏ ಕೊಣೂರು ಮಠದಾಗ ಬಂದು ಇಳದನ ಮದ್ದ ಸುಟ್ಟಂಗ.
ಹೌದಪ್ಪ.
ಏ ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದ ಶೆಟ್ಟಿಗ. ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದ ಶೆಟ್ಟಿಗ.
ಈಗ.
ಲಾಯವ ಹೊಂಟಳ ಹುಲಿ ಹೊಂಟಂಗ. ಏ ಕೊಣೂರು ಮಠದಾಗ ಬಂದು ಇಳದಳ ಮತ್ತ ಸುಟ್ಟಂಗ. ಏ ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದಳ ಶೆಟ್ಟಿಗ.
ಏ
ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದಳ ಶೆಟ್ಟಿಗ.
ಏ ಜನರ ಸಂಗ
ಏ ಒಡದ ಕಳಸ ಹೊಳ್ಳಿ ಎರಲಿಲಿ ಕೇಳರಿ ಗುಡಿ ಮ್ಯಾಗ. ಒಡದ ಕಳಸ ಹೊಳ್ಳಿ ಎರಲಿಲಿ ಕೇಳರಿ ಗುಡಿ ಮ್ಯಾಗ.
ಏ ಜನರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ ವ್ಯರ್ಥ.